ಇವತ್ತು ಏನು Siddaramaiah ನವರ ಸರ್ಕಾರ, ಕರ್ನಾಟಕ ಸರ್ಕಾರ ಏನಿದೆ, ಇವತ್ತು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಇವತ್ತು ಅನರ್ಹರಿಗೆ, ಏನು ಅನರ್ಹರ ಪಾಲಿಗಾಗಿತ್ತು ಹನ್ನೊಂದು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಇವತ್ತು ಅರ್ಹರಿಗೆ ಸಿಗಬೇಕು, ನಿಜವಾಗಲೂ ಕೂಡ ಕಡು ಬಡವರಿಗೆ ಸಿಗಬೇಕು ಅನ್ನುವಂಥ ಅನ್ನುವಂಥ ಒಂದು ಉದ್ದೇಶದಿಂದ ಏನು ಇವತ್ತು ಇವರು ರಿಜೆಕ್ಟ್ ಮಾಡಿದಾರೆ. ರಿಜೆಕ್ಟ್ ಮಾಡಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕಾರ್ಡ್ಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆದರೆ ಇವತ್ತು ನಿಜವಾಗಲೂ ಕೂಡ ಏನು ಸಂಬಂಧಪಟ್ಟಂಥ ಆಹಾರ ಇಲಾಖೆ ಅಧಿಕಾರಿಗಳು ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಯಾಕಂದರೆ ಇವತ್ತು ದುಡ್ಡು ಕೊಟ್ಟರೆ ಇವತ್ತು ಇವತ್ತು ಸರ್ಕಾರಿ ನೌಕರರಾಗಿರ್ಬೋದು, ಇವತ್ತು ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, I T ರಿಟರ್ನ್ಗಳನ್ನು ಪೇ ಮಾಡಿರೋದು ಮಾಡೋರಾಗಿರ್ಬೋದು, ಅಥವಾ ಇವತ್ತು ಲ್ಯಾಂಡ್ ಲಾರ್ಡ್ಗಳಿರ್ಬೋದು, ಇವ್ರಿಗೆಲ್ರಿಗೂ ಕೂಡ ಇವತ್ತು ಯಾವ ಮಾನದಂಡಗಳ ಮೇಲೆ ಇವತ್ತು ಏನು ಪ ಪಡಿತರ ಚೀಟಿಗಳನ್ನು, ಅದರಲ್ಲಿ ಬಿ ಪಿ ಎಲ್ ಪಡಿತರ ಚೀಟಿಗಳನ್ನು ನೀಡ್ತಾ ಇದ್ದೀರಿ ಅನ್ನೋದು ಒಂದು ಕಡೆ ಪ್ರಶ್ನೆಯಾಗಿದೆ. ಮತ್ತೊಂದು ಕಡೆ ಇವತ್ತು ಸರ್ಕಾರ ಏನು ಇದು ಕ್ರಮ ಕೈಗೊಂಡಿದೆ, ಈ ಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರುತ್ತಾ, ಮತ್ತೆ ಹಲವಾರು ಜನ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಬಡ ಜನರು, ಬಡತನ ರೇಖೆಗಿಂತ ಕಡಿಮೆ ಇರುವಂಥ ಜನರಿದ್ದಾರೆ. ಅವರಿಗೆ ಇವತ್ತು ಹೊಸ ಅಪ್ಲಿಕೇಶನ್ಗಳನ್ನು ಹಾಕಲಿಕ್ಕೆ ಇವರು ಒಂದು ಗಂಟೆ ಎರಡು ಗಂಟೆ ಕಾಲಾವಕಾಶಗಳನ್ನು ಏನು ಕೊಡ್ತಾ ಇದ್ದಾರೆ, ಅದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇವತ್ತು ನೀವು ಓಪನ್ ಆಗಿ ಇಡಬೇಕು. ಯಾವಾಗ ಯಾರಿಗೆ ಯಾರು ಬಡವರು ನಿಜವಾಗ್ಲೂ ಕೂಡ ಬಡತನ ರೇಖೆಗಿಂತ ಕಡಿಮೆ ಇದರೊಳಗಿರ್ತಾರೆ, ಅವ್ರು ತಿದ್ದುಪಡಿ ಆಗಿರ್ಬೋದು, ಹೊಸ ಹೆಸರು ಸೇರ್ಪಡೆ ಆಗಿರ್ಬೋದು, ಅಥವಾ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಅಪ್ಲಿಕೇಶನ್ ಆಗಿದೆ ಹಾಕೋದಾಗಿರ್ಬೋದು, ಇವನ್ನೆಲ್ಲ ಎಲ್ಲವನ್ನ ಇವತ್ತು ಸರಾಗವಾಗಿ ಎಲ್ಲ ಆನ್ಲೈನ್ ಸೆಂಟರ್ಗಳಲ್ಲಿ ಸಿಗುವ ನಿಟ್ಟಿನಲ್ಲಿ ಸರ್ಕಾರ ಏನದ ಇವತ್ತು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಏನು ಅನರ್ಹರು ಇಲ್ಲಿವರೆಗೂ ಸರ್ಕಾರದ ಏನು ಪಡಿತರ ಚೀಟಿಯನ್ನು ತಗೊಂಡು ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡು ಸರ್ಕಾರದ ದುಡ್ಡನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಅವ್ರ ಮೇಲೆ ಅವ್ರದ್ದು ರೇಷನ್ ಕಾರ್ಡ್ಗಳನ್ನು ರಿಜೆಕ್ಟ್ ಮಾಡೋದ್ರ ಜೊತೆಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇದುವರೆಗೂ ಏನು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನು ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುವಲ್ಲಿ ಏನು ಸರ್ಕಾರಿ ನೌಕರರಲ್ಲಿ ಸರ್ಕಾರಿ ನೌಕರರ ಪಾತ್ರ ಬಹುಮುಖ್ಯವಾದದ್ದು. ಅದರಲ್ಲಿ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಮತ್ತು ಇವತ್ತು ಏನು ದೊಡ್ಡ ಕುಳಗಳು ಅಂದರೆ ಇವತ್ತು ಕೋಟ್ಯಾಧೀಶರುಗಳು ಅವರೂ ಕೂಡ ಇವತ್ತು ಸರ್ಕಾರಿ ಸೌಲಭ್ಯಗಳು ಪಡುವ ಪಡೆದುಕೊಳ್ಳುವ ಒಂದೇ ಒಂದು ದುರುದ್ದೇಶದಿಂದ ಏನು ರೇಷನ್ ಕಾರ್ಡ್ಗಳನ್ನು ಪಡ್ಕೊಂಡು ಬಡ ಜನರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಅದಕ್ಕೆ ನಾವು ಖಂಡಿಸುತ್ತಾ ಇವತ್ತು ಕ್ರಮ ಕೈಗೊಳ್ಳೋದ್ರ ಜೊತೆಗೆ ಯಾರೆಲ್ಲ ಇವತ್ತು ಸರ್ಕಾರಿ ಸೌಲಭ್ಯಗಳು ಎಲ್ಲ ಸೌಲಭ್ಯಗಳು ಪಡ್ಕೊಂಡಿದ್ದಾರೆ ಅಂಥವ್ರ ಮೇಲೆ ಆ್ಯಕ್ಷನ್ಗಳನ್ನು ತಗೋಬೇಕು. ಜೊತೆಗೆ ಇಂಥ ಅನರ್ಹರಿಗೆ ಪಡಿತರ ಚೀಟಿಯನ್ನು ನೀಡುತ್ತಿರುವಂಥ ಏನು ಆಹಾರ ಇಲಾಖೆ ಸಿಬ್ಬಂದಿಗಳದಾರ ಅವ್ರ ಮೇಲೂ ಕೂಡ ಇವತ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಇವತ್ತು ಮೂಲಕ ಆಗ್ರಹವನ್ನು ಮಾಡ್ತೇನೆ.